ನಮಸ್ಕಾರ ಸ್ನೇಹಿತರೆ, welcome back to our channel. ಸ್ನೇಹಿತರೆ, ನಟಿ ಸೌಂದರ್ಯ ತಮ್ಮ ಮುಗ್ಧ ಅಭಿನಯದ ಮೂಲಕ ಹಾಗೆ ಮಾದಕ ಕಣ್ಣೋಟದಿಂದ ಎಲ್ಲರನ್ನ ಸೆಳೆದಿಟ್ಕೊಂಡಿದ್ದಂತಹ ಅಂದಿನ ಕಾಲದ ಟಾಪ್ ನಟಿಯರಲ್ಲಿ ಮೋಸ್ಟ್ ಫೇವರೇಟ್ ನಟಿ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಆದರೆ ಅತಿ ಚಿಕ್ಕ ವಯಸ್ಸಿನಲ್ಲೇ ಅಪಘಾತದಲ್ಲಿ ನಟಿ ಸೌಂದರ್ಯ ಸಾವಿನ ಕದ ತಟ್ಟೆ ಬಿಟ್ರು. ಆದರೆ ನಟಿ ಸೌಂದರ್ಯ ಅವರ ಸಾವಿನ ಬಳಿಕ ಅವರು ಸಂಪಾದನೆ ಮಾಡಿಟ್ಟಿದ್ದಂತಹ ಕೋಟಿ ಕೋಟಿ ಆಸ್ತಿ ಏನಾಯಿತು, ಯಾರು ಆ ಆಸ್ತಿಯನ್ನು ಪಡೆದುಕೊಂಡ್ರು ಅನ್ನೋದ್ರ ಬಗ್ಗೆ ಸಾಕಷ್ಟು ಜನರಿಗೆ ಮಾಹಿತಿನೇ ಇಲ್ಲ. ಹಾಗಾದರೆ ನಟಿ ಸೌಂದರ್ಯ ಅವರ ಕೋಟಿ ಕೋಟಿ ಬೆಲೆ ಬಾಳುವ ಆಸ್ತಿ ಏನಾಯಿತು, ಈಗ ಆ ಆಸ್ತಿ ಯಾರ ಹೆಸರಿಗಿದೆ? ಸಾವಿಗೂ ಮುನ್ನವೇ ನಟಿ ಸೌಂದರ್ಯ ಅವರು ಆಸ್ತಿಗೆ ಸಂಬಂಧಿಸಿದ ವಿಚಾರದ ಬಗ್ಗೆ ಏನನ್ನಾದರೂ ಹೇಳ್ಕೊಂಡಿದ್ರಾ? ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ನಟಿ ಸೌಂದರ್ಯ ಅವರ ಅಭಿಮಾನಿಗಳಾಗಿದ್ದರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ನಟಿ ಸೌಂದರ್ಯ ಅವರ ಸುಂದರ ನಗು ಕೋಟ್ಯಾಂತರ ಅಭಿಮಾನಿಗಳ ಹೃದಯ ಕದ್ದಿತ್ತು. ಬೆಂಗಳೂರಿನ ಈ ಚೆಲುವೆ 1972ರಲ್ಲಿ ಜನಿಸ್ತಾರೆ. ಸೌಂದರ್ಯ ಅವರು ಮೊದಲಿಗೆ ಎಸ್ ಸಿದ್ದಲಿಂಗಯ್ಯ ನಿರ್ದೇಶನದ ಗಂಧರ್ವ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಕಾಲಿಡ್ತಾರೆ. ಹೌದು, 1992ರಲ್ಲಿ, ಅಂದರೆ ಅವರಿಗೆ ಕೇವಲ 20 ವರ್ಷ ಇದ್ದಾಗಲೇ ಈ ಸಿನಿಮಾ ಬಿಡುಗಡೆಯಾಗುತ್ತೆ. ಇದಾದ ನಂತರ ತೆಲುಗು ಇರಬಹುದು, ತಮಿಳು ಇರಬಹುದು, ಮಲಯಾಳಂ ಇರಬಹುದು, ಹೀಗೆ ಸಾಕಷ್ಟು ಭಾಷೆಗಳಲ್ಲಿ ನಟಿಸಿ 90ರ ದಶಕದಲ್ಲಿ ಅಗ್ರಗಣ್ಯ ನಟಿಯಾಗಿ ಮಿಂಚುತ್ತಾರೆ. ಅದರಲ್ಲೂ ದಕ್ಷಿಣ ಭಾರತದ ಚಿತ್ರರಂಗದ ಅಗ್ರಗಣ್ಯ ನಟರಾಗಿದ್ದ ವಿಷ್ಣುವರ್ಧನ್, ರವಿಚಂದ್ರನ್, ರಜನಿ, ಕಮಲ್, ಚಿರಂಜೀವಿ, ಮೋಹನ್ ಲಾಲ್, ನಾಗಾರ್ಜುನ ಮತ್ತು ವೆಂಕಟೇಶ್ ಎಲ್ಲರೊಂದಿಗೂ ಕೂಡ ತೆರೆ ಹಂಚಿಕೊಳ್ತಾರೆ. ಹಾಗೆ ಬಾಲಿವುಡ್ ಅಂಗಳಕ್ಕೂ ಕೂಡ ಈ ನಟಿ ಕಾಲಿಟ್ಟು ಅಮಿತಾಬ್ ಬಚ್ಚನ್ ಜೊತೆ ಸೂರ್ಯವಂಶದ ಹಿಂದಿ ರೀಮೇಕ್ನಲ್ಲಿ ಸೌಂದರ್ಯ ದೇವಯಾನಿ ನಿರ್ವಹಿಸಿದ ಪಾತ್ರವನ್ನ ಇವರು ನಿರ್ವಹಿಸಿದ್ರು. ಅಮಿತಾಬ್ ಬಚ್ಚನ್ ಎದುರು ನಟಿಸಿ ಎಲ್ಲರ ಗಮನ ಸೆಳೆದಿದ್ರು. ಇನ್ನು ಈ ನಟಿ ಕೇವಲ ತಮ್ಮ ನಟನೆಯ ಮೂಲಕ ಮಾತ್ರವಲ್ಲ, ತಮ್ಮ ಮುದ್ದಾದ ನಗುವಿನ ಮೂಲಕ ಸಾಕಷ್ಟು ಅಭಿಮಾನಿಗಳ ಹೃದಯ ಕದ್ದಿದ್ರು. ಆದರೆ ಇವರಿಗೆ ಆದಂತಹ ಒಂದು ಅಪಘಾತ ಇವರು ಇನ್ನಿಲ್ಲದಂತೆ ಆಗ್ಬಿಡುತ್ತೆ. ಆದರೆ ಸಿನಿಮಾ ಖ್ಯಾತಿಯ ಜೊತೆ ಜೊತೆಗೆ ರಾಜಕೀಯಕ್ಕೆ ಪ್ರವೇಶಕ್ಕೆ ಮುಂದಾಗಿದ್ದಂತಹ ನಟಿ 2004ರಲ್ಲಿ ಬಿಜೆಪಿ ಸೇರ್ತಾರೆ. 17 ಏಪ್ರಿಲ್ 2004ರಂದು ತಮ್ಮ ಪಕ್ಷದ ಪರ ಪ್ರಚಾರ ಮಾಡಬೇಕು ಅಂತ ಸಹೋದರ ಅಮರನಾಥ್ ಅವರೊಟ್ಟಿಗೆ ವಿಮಾನದಲ್ಲಿ ಪ್ರಯಾಣಿಸ್ತಿದ್ದಾಗ ತಾಂತ್ರಿಕ ದೋಷದಿಂದಾಗಿ ವಿಮಾನ ಸ್ಫೋಟಗೊಳ್ಳುತ್ತೆ. ಸೌಂದರ್ಯ ಹಾಗೂ ಅವರ ಸಹೋದರ ಅಲ್ಲಿಯೇ ಸಾವಿಗೀಡಾಗ್ತಾರೆ. ಇನ್ನು ಮದುವೆಯಾದ ಕೇವಲ ಒಂದು ವರ್ಷಕ್ಕೆ ಸೌಂದರ್ಯ ಸಾವಿನ ಮನೆ ಸೇರ್ತಾರೆ. ಶಾಕಿಂಗ್ ವಿಚಾರ ಅಂದರೆ ಅವರು ಸಾಯುವ ವೇಳೆಗೆ ಗರ್ಭಿಣಿಯಾಗಿದ್ರು. ಇದು ಅವರ ಅಭಿಮಾನಿಗಳಿಗೆ ನೋವು ತಂದಿತ್ತು. ಇನ್ನು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಹೊಂದಿದ್ದ ನಟಿ ಉಯಿಲು ಬರೆದಿದ್ರು ಅಂತ ಹೇಳಲಾಗ್ತಾ ಇದ್ದು, ಆದರೆ ಈ ಕುರಿತು ಅವರ ತಾಯಿ ಮತ್ತು ಪತಿ ಇಬ್ಬರು ಕೂಡ ಅಧಿಕೃತವಾಗಿ ಹೇಳಿಕೆ ನೀಡಿಲ್ಲ.